ಖಾತ್ರಿ ಬಗ್ಗೆ ಕೇಂದ್ರ ಸರ್ಕಾರದ ಮಂತ್ರಿಗಳಿಗೆ ಪ್ರಶ್ನೆ ಹಾಕಿರೋದೇನಪ್ಪಾ ಅಂದ್ರೆ, ಈ ಉದ್ಯೋಗ ಖಾತ್ರಿನಲ್ಲಿ ಈ ನೂರು ದಿನ ಮಾನವ ಮಾನವ ದಿನಗಳಿದೆ, ಅದನ್ನ ಬರ ಬರಗಾಲದಿಂದ ನೂರ ಐವತ್ತು ದಿನಕ್ಕೂ ವಿಸ್ತರಣೆ ಮಾಡುವ ಪ್ರಸ್ತಾವನೆ ಸರ್ಕಾರದಿಂದ ಬಂದಿದೆಯಾ ಇಲ್ಲ ಅಂತ ಯಾಕೋ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಲಿಖಿತ ಮೂಲಕ ಉತ್ತರ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರದಿಂದ ಯಾವುದೇ ಪ್ರಸ್ತಾವನೆನೇ ಹೋಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಬಹಳ ಒಂದು ತಪ್ಪು ಸಂದೇಶ ಮತ್ತೆ ಸುಳ್ಳು ಮಾಹಿತಿ ಕೇಂದ್ರ ಸರ್ಕಾರ ಜನರಿಗೆ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಇದೇ ವರ್ಷ commissioner R D P R ಅವರು ನಮ್ಮ ಕರ್ನಾಟಕ ಸರ್ಕಾರ Shri Amit Kataria, Joint Secretary, Ministry of Rural Development, Government of ಇಂಡಿಯಾಗೆ ಪತ್ರ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ ಅಂದ್ರೆ, ಇಲ್ಲಿ ನಮಗೆ ಬರಗಾಲ ಇದೆ, ಆ ಬರಗಾಲದ ರಿಪೋರ್ಟ್ ಹಾಕ್ತಾ ಇದೀವಿ, ದಯವಿಟ್ಟು ನೂರು ದಿನದಿಂದ ನೂರ ಐವತ್ತು ದಿನ ಮಾಡಿ ಅಂತ ಅವರು ಒಂದು ಪತ್ರ ಬರೀತಾರೆ. ಸೆಪ್ಟೆಂಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತ್ಮೂರು ನಮ್ಮ Principal Secretary, Government of Karnataka ಅವರು Shri Shailesh Singh, Secretary, Rural Development, Government of ಇಂಡಿಯಾಗೆ ಅವ್ರ ಪತ್ರ ಬರೀತಾರೆ. The state has already achieved sixty five percent sixty five percent of its annual target. A proposal A proposal has been sent by the Commissioner, Rural Development, R D and P R Department, Karnataka to enhance hundred days of employment to one fifty days in one ninety-five drought affected blocks ಅಂತ ಇದು ಕೇಳ್ತಾರೆ. ಅದಾದ್ಮೇಲೆ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ನಾನು ಗಿರಿರಾಜ್ ಸಿಂಗ್ ಸಾಹೇಬರಿಗೆ ನಾನು ಒಂದು ಪತ್ರ ಬರಿತೀನಿ ಅಧ್ಯಕ್ಷರೇ. ಎರಡು ವಿಚಾರ ಬಹಳ ಸ್ಪಷ್ಟವಾಗಿ ನಾನು ಕೇಳ್ತೀನಿ ಅವರಿಗೆ. ನನ್ನ ಮನವಿ ಎರಡು ವಿಚಾರದಲ್ಲಿ ಇದೆ. ಒಂದನೇದು ಏನಪ್ಪಾ ಅಂದ್ರೆ, ನಾವು ನೂರು ದಿನದಿಂದ ನೂರೈವತ್ತು ಮಾನವ ದಿನ ಮಾಡೋದು ಒಂದನೇದು. ಎರಡನೇದು, ನಾವು ನಮಗೆ ಹದಿಮೂರು ಕೋಟಿ ಮಾನವ ದಿನ ನಮಗೆ ಸ್ಯಾಂಕ್ಷನ್ ಆಗಿದೆ ಕೇಂದ್ರ ಸರ್ಕಾರದಿಂದ. ನಾವು ಆವರೇಜ್ ನೋಡಿದ್ರೆ ಇದಕ್ಕಿಂತ ಹೆಚ್ಚು ಬೇಕಾಗುತ್ತೆ ನಮಗೆ. ಮತ್ತೆ ಬರಗಾಲ ಇರೋದ್ರಿಂದ ನಮಗೆ ಹದಿನೆಂಟು ಕೋಟಿ ಮಾನವ ದಿನಗಳನ್ನ ನೀವು ಸ್ಯಾಂಕ್ಷನ್ ಮಾಡಿ ಕೊಡಿ ಅಂತ ನಾನು ಮನವಿ ಮಾಡ್ಕೊಟ್ ಮನವಿ ಮಾಡ್ಕೊಂಡೆ ಅಧ್ಯಕ್ಷರೇ. ಅದಾದ ನಂತರ ಮತ್ತೆ ಒಂದ್ ತಿಂಗಳಾದ್ಮೇಲೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಮತ್ತೊಮ್ಮೆ ಮಾನ್ಯ ಸಚಿವರಾದಂತ ಗಿರಿರಾಜ್ ಸಿಂಗ್ ಅವರಿಗೆ ಪತ್ರ ಬರೆದೆ. ಏನಂತ, ಉದ್ಯೋಗ ಖಾತ್ರಿನಲ್ಲಿ ನಮಗೆ ವೇಜ್ ಪೇಮೆಂಟ್ ಸಿಗ್ತಾ ಇಲ್ಲ, ಮೊದಲೇ ಬಾರಿಗೆ ಇಷ್ಟೊಂದು ಡಿಲೇ ಆಗ್ತಾ ಇದೆ, ಒಂದ್ ಸುಮಾರು ಐನೂರು ಕೋಟಿ ಡ್ಯೂ ಇದೆ ತಮ್ಮ ಕಡೆಯಿಂದ, ದಯವಿಟ್ಟು ಅದನ್ನ ರಿಲೀಸ್ ಮಾಡಿ ಅಂತ ಹೇಳಿ ಅದ್ರ ಜೊತೆ ಜೊತೆಗೆ ನನ್ನ ಹಿಂದಿನ ಪತ್ರನೂ ಕೂಡ ನೆನ್ಪು ಮಾಡಿದೆ. ಅದು that is enhancement of hundred to one fifty days and also enhancement of thirteen crores to eighteen crore man days. ಮೂವತ್ತೊಂದನೇ ತಾರೀಕು ಗಿರಿರಾಜ್ ಸಿಂಗ್ ಅವರು ನನಗೊಂದು ಪತ್ರ ಬರೀತಾರೆ. ಮೂವತ್ತೊಂದನೇ ತಾರೀಕು, ಸಾರಿ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅದರಲ್ಲಿ, I would like to inform that state's request to provide additional employment of fifty days over and above hundred days per household under Mahatma Gandhi uh, uh, NREGA in the notified drought affected one ninety-five blocks of thirty-one districts of state of Karnataka for the financial year twenty twenty-three twenty-four is being examined in consultation with Ministry of Agriculture. State government will be informed about the decision taken in the matter in the due course ಅಂತ ನನಗೆ ಪತ್ರ ಬರೀತಾರೆ ಅಧ್ಯಕ್ಷ. ಅದಾದ್ಮೇಲೆ ಅದಷ್ಟೇ ಅಲ್ಲ ಅಧ್ಯಕ್ಷರೇ, ನಾನು ಡೆಲ್ಲಿಗೆ ಮೂರ್ ಸರಿ ನಾನು ಹೋಗಿ ಬಂದಿದ್ದೀನಿ. ಅವ್ರ ಹತ್ರ ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಕಂದಾಯ ಸಚಿವರ ಜೊತೆ ಮತ್ತೆ ಕೃಷಿ ಸಚಿವರ ಜೊತೆ ಕೂಡ ನಾವು ಹೋಗಿ ನಾವು ಮನವಿಯನ್ನು ಸಲ್ಲಿಸಿದ್ರಿ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಅಂದ್ರೂ ಕೂಡ ಸೆಕ್ರೆಟರಿ ಲೆವೆಲ್ ಮೀಟಿಂಗ್ಗಳನ್ನ ನಾವು ಮಾಡಿ ನಮ್ಮ ಮನವಿಗಳನ್ನ ಸಲ್ಲಿಸಿದೀನಿ. ಆದ್ರೂ ಕೂಡ ಯಾಕೋ ಡಿಸೆಂಬರ್ ಹನ್ನೆರಡನೇ ತಾರೀಕು ಲೋಕಸಭೆಯಲ್ಲಿ ಮಂತ್ರಿಗಳು ಹೇಳ್ತಾರೆ, there is no proposal to increase the number of days for guaranteed employment under Mahatma Gandhi NREGA. The revision of labor budget of a state is regular practice followed by ministry against the request received for revision of labor budget from the state.
okay,
No proposal ಅಂತ ಹೇಳ್ತಾರೆ. ಇಷ್ಟೊಂದು ಪತ್ರ ವ್ಯವಹಾರ ಆಗಿದೆ.
ಅಲ್ಲ, ಈಗ ಏನ್ ಮಾಡ್ತೀರಿ ಸ್ಟೇಟ್ನವ್ರು ಏನ್ ಮಾಡ್ತೀರಿ ಈಗ?
ಈಗ ನಾವು ನಾವು ಮಾಡ್ಲಿಕ್ಕೆ ಆಗಲ್ಲ ಅಧ್ಯಕ್ಷರೇ. As per law drought ಅಂತ declare ಆದ ತಕ್ಷಣ ಅದು
Not request once again.
ಮಾನ್ಯ ಮಾನ್ಯ ಮಂತ್ರಿಗಳೇ,
ಬರ್ಬೇಕು, ಅದು ಕೊಡ್ತಾ ಇಲ್ಲ. ನನಗೇನಂದ್ರೆ ಒಂದ್ ನಿಮಿಷ ಸರ್, ಸರ್ಕಾರ ಇಷ್ಟೆಲ್ಲ ಪತ್ರ ವ್ಯವಹಾರ ಮಾಡಿ ನಾವು ಹೋಗಿ ಕೊಟ್ಟ ಮೇಲೆ ಅಲ್ಲಿ ಅಧಿಕೃತವಾಗಿ ಉತ್ತರ ಕೊಡ್ತಾರೆ, ಏನ್ ಪ್ರಪೋಸಲ್ ಇಲ್ಲ, ನಿಮ್ ಕಡೆ ಏನು ಬಂದೇ ಇಲ್ಲ ಅಂದ್ರೆ ಇದು ಸುಳ್ಳಲ್ಲ ಅಧ್ಯಕ್ಷರೇ.
ಅಲ್ಲ, ಅದೇ ನೀವು ಹೇಳ್ಬೇಕು
ಈ ಬೆಳಿಗ್ಗೆ ಏನ್ ಹೇಳಿದ್ರು, ಮೋದಿ ಅವ್ರಿಗೆ ಯಾಕೆ ತರ್ತೀರಾ ಅಂತ. ಮತ್ತೆ ಅನ್ಯಾಯ ಆದ್ರೆ ಇದು ಹೇಳ್ಬಾರ್ದು ಅಧ್ಯಕ್ಷರೇ.
ಈಗ.
ಮಾನ್ಯ ಅಧ್ಯಕ್ಷರೇ,
ನೀವೊಂದು you have to give representation ಈಗ.
No, we are representing, we are trying ಅಧ್ಯಕ್ಷರೇ.
ಓಕೆ
ಮೊನ್ನೆನೂ ಕೂಡ ನಾವು ಪ್ರಯತ್ನ ಮಾಡಿದ್ದೀವಿ.
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ
ಇದು ನಮ್ ಕೈಲಿ ಬರೋದಿಲ್ಲ,
ಓಕೆ
ಪ್ರಶ್ನೆ ಇರೋದು ಪ್ರಶ್ನೆ ಇರೋದು ರಾಜ್ಯ ಸರ್ಕಾರ ಏನ್ ಮಾಡಾತೈತಿ ಅಂತ ಹೇಳಿ.
ಆದ್ರೆ ಇದು ಪ್ರಸ್ತಾವನೆನೇ ಬಂದಿಲ್ಲ ಅಂತ ಲಿಖಿತ ಮೂಲಕ ಕೊಡ್ತಾರಲ್ಲ, ಇದು ಎಷ್ಟು ಸರಿ ಅಂತ
ಈಗ ನಮ್ಮ ಈಗ ರಾಜ್ಯ ಸರ್ಕಾರದ ಪಾತ್ರ ಏನು ಈ ಸಂದರ್ಭದಲ್ಲಿ
ಏನಿದೆ ರಾಜ್ಯ
ನಾವು ಮನವಿ
ಶಿವಲಿಂಗ ಅವರು ಕೇಳ್ತಿದ್ದಾರೆ.
ಸರ್ಕಾರ ಏನ್ ಮಾಡ್ತಾ ಇದೆ?
ಮಾಡ್ಕೋಬಹುದು ಅಷ್ಟೇ ಅಧ್ಯಕ್ಷರೇ.
ಓಕೆ
ಅಧ್ಯಕ್ಷರೇ, ಒಂದೇ ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ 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 ಅವರು
ಆಮೇಲೆ ಡ್ರಾಟ್ ಮ್ಯಾನ್ಯುವಲ್ ಪ್ರಕಾರ, ಒಂದ್ ನಿಮಿಷ, ಡ್ರಾಟ್ ಮ್ಯಾನ್ಯುವಲ್ ಪ್ರಕಾರ ಅದು ಬರ್ಲೇ ಆಗ್ಲೇಬೇಕದು, ಅದು ಆಗಿಲ್ಲ.
ಓಕೆ
ಆದ್ರೆ ನಾವು ಪ್ರಪೋಸಲ್ ಕಳಿಸಿಲ್ಲ ಅಂತ ಇದು ತಪ್ಪು ಮಾಹಿತಿ ಹೋಗ್ಬಾರ್ದು.
ಓಕೆ
ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ಕನ್ಫ್ಯೂಸ್
ಬೇರೆ ಲಾಸ್ ಅಲ್ಲ, ಬರದಲ್ಲಿ ಲಾಸ್ ಆಗಿರೋದು
ಪ್ರಿಯಾಂಕ್ ಅವರೇ,
ಮಾಡ್ಕೊಂಡಿದ್ದೀರಾ. ನೀವೇನ್ ಹೇಳ್ತಾ ಇರೋದು ಜಿ ಆರ್ ಅಂತ, ಅದು ಲಾಸ್ ಆಫ್ ಲೈವ್ಲಿಹುಡ್ಗೆ. ಅದು ನಿಮ್ಗೆ ಏನಾದ್ರೂ ನಿಮ್ಗೆ ಇದು ಕೊಡಕ್ಕಾಗಿಲ್ಲ ಅಂದ್ರೆ ಉದ್ಯೋಗ ಖಾತ್ರಿಯ ವೇಜನ್ನ ಹಾಕೊಂಡು ನೀವು ಅವ್ರಿಗೆ ಪಾವತಿ ಮಾಡ್ಬೋದಂತ ಇದೆ.
ಆಯ್ತು. ಈಗ
ಇವ್ರು ಕೇಳ್ತಾ ಇರೋದು, ಒಂದ್ ನಿಮಿಷ, ಬಹಳ ಸ್ಪಷ್ಟವಾಗಿ ಅಧ್ಯಕ್ಷ ಅಧ್ಯಕ್ಷರೇ, ಬಹಳ ಸ್ಪಷ್ಟವಾಗಿ ಶಿವಲಿಂಗೇಗೌಡರು ಕೇಳ್ತಾ ಇರೋದು, ನಿನ್ನೆ ಲೋಕಸಭೆನಲ್ಲಿ ನಮ್ ಕಡೆಯಿಂದ ಪ್ರಸ್ತಾವನೆ ಹೋಗಿಲ್ಲ ಅಂತ ಉತ್ತರ ಏನು ಉತ್ತರ ಕೊಟ್ಟಿದ್ದಾರೆ, ಅದು ಸರಿನಾ ಇಲ್ಲ ಅಂತ ಕೇಳ್ತಾ ಇರೋದು.
ಬಂದಾಗ.
ಈಗ ಒಂದು
ಆಮೇಲೆ ನಾವು ಹದಿಮೂರು
ಮಾತಾಡ್ತೀರಾ ನೀವು?
ಸಭೆ ವಿಷಯನ ಇಲ್ಲಿ ಯಾಕೆ ಮಾತಾಡ್ತೀರಾ ನೀವು?
ಕೋಟಿ ಮಾನವ ದಿನದಲ್ಲಿ ನಾವು ಹನ್ನೊಂದು ಕೋಟಿ ಸಾಧನೆ ಮಾಡಿದೀವಿ.
ನಿಮ್ಮ ಪಾರ್ಲಿಮೆಂಟ್ ಸದಸ್ಯರಿಗೆ ಹೇಳಿ, ಅವ್ರು ಮಾತಾಡ್ತಾರೆ.
ಇನ್ನ ನಮ್ಗೆ ನಾಲ್ಕು ತಿಂಗಳಿದೆ.
ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ.
ಅದ್ರ ಜೊತೆ ಜೊತೆಗೆ ಇನ್ನೂ ಕೇಂದ್ರ ಸರ್ಕಾರದಿಂದ ಐನೂರ ಅರವತ್ತೊಂದು ಕೋಟಿ ವೇಜ್ ಪೇಮೆಂಟ್ ಬಾಕಿ ಇದೆ.
ಈಗ
ನೀವು ಜಿ ಆರ್ ಗೆ ಉದ್ಯೋಗ ಖಾತ್ರಿ ಕನ್ಫ್ಯೂಸ್ ಮಾಡೋದು ಬೇಡ sir, both are different acts.
ಮಂತ್ರಿಗಳೇ, Shivalinga ಅವ್ರ ಒಂದು ನಿಮಿಷ. ಈಗ ಶಿವಲಿಂಗ ಅವ್ರ ಅಂತ ನೀವು ಏನ್ ಪ್ರಸ್ತಾಪ ಮಾಡಿದ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ನೂರ ಐವತ್ತಿದ್ದಂತ ದಿನಗೂಲಿ ನೂರ ಐವತ್ತು ಮಾಡ್ಬೇಕಂದ್ರೆ ಎಲ್ಲರ ಅಪೇಕ್ಷೆಯಲ್ಲಿ ಇದ್ರು. ಬರಗಾಲ ಇದೆ, ಅದಕ್ಕೊಂದು ಪ್ರೊವಿಷನ್ ಇದೆ, ಅದು ಇವತ್ತಲ್ಲ ನಾಳೆ ಆಗ್ತದೆ ಎಂಬ ಒಂದು ಆಶಾಭಾವನೆಯಲ್ಲಿ ಇದ್ರು. ನಿನ್ನೆ ಲೋಕಸಭೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ, ನಾವು ಅದನ್ನು ಜಾಸ್ತಿ ಮಾಡುದಿಲ್ಲ ಅಂತ ಹೇಳಿದ್ದಾರೆ. ಅದೇ ಪ್ರಸ್ತಾವನೆ ಬರಲಿಲ್ಲ ಅಂದ್ರೆ ಮಾಡ. ಈಗ ಅದಕ್ಕೆ ಏನು ಪರಿಹಾರ ಹೇಳಿ?
ಅಲ್ಲ,
ಈಗ
ಈಗ ಸರ್,
ಅವ್ರು ಕೇಳಿದ್ದು
ಮತ್ತೆ ನೀವು ಪ್ರಸ್ತಾವನೆ ಕಲಿಸ್ತೀರಾ?
ಕೇಂದ್ರ ಸರ್ಕಾರ
ಅವ್ರು ಕೇಳಿದ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ ಅಂತೆ. ಶಿವಲಿಂಗೇಗೌಡ್ರ ಪ್ರಶ್ನೆ, ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ?
ಅದೇ ರಾಜ್ಯ ಸರ್ಕಾರವೇ ಮತ್ತೆ ಪ್ರಸ್ತಾವನೆ ಕಲಿಸ್ತೀರಾ, ಏನ್ ಮಾಡ್ತೀರಿ?
ಕೇಂದ್ರ ಸರ್ಕಾರ ನೂರು ದಿನ ಕೊಡ್ತೈತಿ, ಉಳ್ಕಿದ್ ರಾಜ್ಯ ಸರ್ಕಾರ ಏನ್
ಸರ್, ನಾವು ಪ್ರಸ್ತಾವನೆನೇ ಕಳಿಸ್ಬೋದು, it's central government
ಅದನ್ನ
ಮಾಡ್ತಾ ಇದೆ?
act.
ಹೇಳಿ, ಮತ್ತೆ ಪ್ರಸ್ತಾವನೆ ಕಲಿಸ್ತೇವೆ ಅಂತ ಹೇಳಿ.
ಬೆಲ್ಲದವರೇ, ಸ್ವಲ್ಪ ದಯವಿಟ್ಟು ಕಾನೂನು ಏನಂತ ತಿಳ್ಕೊಂಡು ನೀವು ಚೀರಾಡಿದ್ರೆ ಓಕೆ. ನಾವು ಕೊಟ್ಟಿರೋದನ್ನ ನೀವು ತಿರಸ್ಕಾರ ಮಾಡ್ಬಿಟ್ಟು ಕೊಟ್ಟೇ ಇಲ್ಲ ಅಂತ ಇದ್ರಲ್ಲ, ಅದಕ್ಕೆ ಹೇಳ್ತಾ ಇದಾರೆ ಅವರು.
ಅವರಲ್ಲ,
ನಮ್ ಚೌಕಟ್ಟಿನಲ್ಲಿ ಬರೋದೇ ಇಷ್ಟು.
ಅದೇ ಮತ್ತೆ ಅದ ರಿಮೈಂಡ್ ಮಾಡಿ.
ಆ ಕಾನೂನೇನೆ ಗೊತ್ತಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ?
ಈಗ ಸರ್ಕಾರದ ಜವಾಬ್ದಾರಿ ನೆಕ್ಸ್ಟ್
ಈಗ ಗೊತ್ತಿರೋರಿಗೆ ನಾವು ತಿಳಿದ, ಗೊತ್ತಿರ್ಲಾರ್ದವರಿಗೆ ತಿಳಿದು ಹೇಳ್ಬೋದು. ಈ ಜಾಣ ಜಾಣ್ಮೆಯಿಂದ ಗೊತ್ತಿದ್ದು ಗೊತ್ತಿರ್ಲಾರ್ದಂಗ ಆಡಿದ್ರೆ ನಾನು ಏನ್ ಮಾಡ್ಲಿ?
ಮಂತ್ರಿಗಳೇ, ಈಗ ನಿಮ್ಮಕವಾದ ಒಂದು ವಿಚಾರ.
Hundred percent pursue, but lying like this on parliament is not correct ಅಂತ ಅಷ್ಟೇ.
ಓಕೆ.